ಎಲ್ಲವ ಎಷ್ಟೊತ್ತಾಯ್ತು ಅಡುಗೆ ಮಾಡಕ್ ಹೋಗಿ? ಇನ್ನೂ ಆಗಿಲ್ವಾ? ಏನ್ ಮಾಡ್ತಿದ್ದಾಳ ಕಣೆ? ಕೊಂಡ್ಗರಿ ತಕ್ಕೋತಿದ್ದಾಳೆ ಕಣ ಹಾಕು. ಹಿಂಗಾರ ಕಷ್ಟ ಬಿಡು. ಎಷ್ಟೊತ್ತಿಗೆ ಅಡುಗೆ ಮಾಡೋದು? ಆ ಇಷ್ಟೊತ್ತಾಗದೆ ಒತ್ಲದೆ ಮಾಡಕ್ಕಾಕಿಲ್ವಾ? ಅಡ್ಗ ನನ್ನ ಮಗ ಬೇಡ ಬೇಡ ಅಂದ್ರು ಕೇಳ್ದಾನೆ ಕಟ್ಕೊಂಡಲ್ಲವ. ನಾನು ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟಕ್ಕೆ ಬೆಳಗ ತೊಳೆದು ಎಲ್ಲಾನು ಹೇಳ್ಕೊಡ್ಬೇಕು. ಅವ್ರ ಉಗುರು ಸಟಿ ಹೇಳ್ಕೊಡಕ್ಕಾಯ್ತಿಲ್ವಾ? ಊರ್ ಪುರಾಣ ಎಲ್ಲ ಹೊಡಿತಾಳೆ, ಅದನ್ನ ಹೇಳ್ಕೊಡಕ್ಕಾಯ್ತಿಲ್ವ ಹೇಳು? ತೊಡಗಲ್ ಮುಂಡೆ ನನ್ನ ಮನೆಗೆ ಅಯ್ಯೋ ಇಬ್ರು ಎಂಟಾಕೊಳಕತ್ ಮಾಡೆ ಮಾಡ್ಕೊಳಕಿಲ್ಲ ಅಂದ್ಬಿಟ್ಟು. ಇನ್ನು ಯಾರು ನನ್ನ ಮಗಳ ಮೊದಲು ಹೇಳ್ಬಿಟ್ಲು ಮಗ, ದೊಡ್ಡದಾಗಿ ಹೇಳ್ಬಿಟ್ಟು. ನಾನು ಕೇಳಕ್ ಹೋಗಿದಾಗ ಮಾಡಕ್ಕಿಲ್ಲ ಅಂತ ಹೇಳೋಳು ಇವಳು. ಆಮೇಲಿಂದ ಎಲ್ಲ ಕಡೆನೂ ಬಂದಾಗ ಬಂದಾಗ ಪೆದ್ದಿ ಪೆದ್ದಿ ಅನ್ಕೊಂಡು ಯಾರು ಒಪ್ನಿಲ್ವಲ್ಲ, ಇನ್ನು ಇದಿಲ್ಲ ಅನ್ಕೊಂಡು ಇಬ್ರು ಅಂಟಾಕೊಳಕಂದ್ ಮಾಡು. ಈ ನನ್ನ ಮಗ ಹೇಳ್ತಿಲ್ಲ ಅಷ್ಟೇ, ಇದೆಲ್ಲ ಪಿಳನೆಯ. ಇಲ್ಲಾಂದಿದ್ರೆ ಯಾಕೆ ಒಡವೆ ಕೊಟ್ಟು ಕಳಿಸ್ತಿದ್ದಾನು? ಒಡವೆ ಕೊಟ್ಟು ಕಳಿಸ್ತಿದ್ದ ಹೇಳು. ಕಾಣಕನವ ಅದೇನೇನು ನಾಟ್ಕೊಡ ನಿನ್ ಮಗ ಏನು ಸೀಮ್ಗಿಲ್ ಚೆಲುವೆ ಕಟ್ಕೊಂಡಿರೋ ನಂಗೆ ಆಡ್ತಾನೆ. ಆಡ್ಲಿ ಆಡ್ಲಿ ಸುಮ್ಕಿನ, ಎಷ್ಟು ದಿವ್ಸ ಕಟ್ಟಾಡನು ಹೊಸ ಹೊಸ್ತಲ್ ಮತ್ತೆ ಹಿಂಗೆ ಆಡ್ತಾನೆ. ಆಮೇಲೆ ಗೊತ್ತಾಯ್ತದೆ, ತೊಡಗಲಿ ಕಟ್ಕೊಂಡು ಹೊಡ್ದಾಡಕ್ತಾನೆ. ಈಗೇನು ಆಮೇಲೆ ಗೊತ್ತಾಯ್ತದೆ. ಈಗೇನೋ ಗೊತ್ತಾದದು ಏನು ಒಂದ್ ದಿವ್ಸ ಆಟ್ವ ಇದು ಜೀವನ ಪರ್ಯಂತ ಪೆದ್ಮುಡೆ ಕಟ್ಕೊಂಡು ಬಾಳ್ತೀನಿ ಅಂದ್ರೆ ಹೆಂಗೆ ಹೇಳು? ಅವ್ನು ಬೋಸ್ಲಿ ಸುಮ್ಕಿರು, ನಾನು ಹೇಳ್ನಿಲ್ವಾ ಎಲ್ಲಾರು ನೋಡ್ತೀವಿ ಸುಮ್ಕಿರು ಅಂತ? ಕೇಳಲಿಲ್ಲ. ಹೋಗಿದ್ದ ಮನೆ ತಕ್ಕೆ ನಿಮ್ಮ ಮನೆ ತಕ್ಕೆ? ಅಯ್ಯೋ ಸುಮ್ಕಿರು, ಏನು ಅತ್ತೆ ಜೀವ ತೆಗಿತಾಳೆ, ಅದ್ ಮಾಡು ಇದು ಮಾಡು ಅಂತ. ಯಾಕೆ ಸುಮ್ಮನೆ ಅದೇ 4 ದಿವಸ ಇಲ್ಲೇ ಇರೋದಂತ ಕಣವ, ಯಾಕೆ ಹೋಗ್ಬೇಕಾ? ಹಂಗಾರ ಕಣವ ನಿಮ್ಮ ಮನೆ ಬಂಗ ನೋಡ್ಬೇಡ್ದ, ಇಲ್ಲಿ ಕೂತ್ಕೊಂಡ್ರೆ ಅಂತ ಅಂದಿದ್ ಕತೆ. ಇರು ಬೇಡ ಅನ್ನ. ಅಯ್ಯೋ ಸುಮ್ಕಿರು, ನನಗೂ ಕೆಲಸ ಮಾಡಿ ಮಾಡಿ ಸಾಕಾಗದೆ ಕಣವ. ಅಯ್ಯೋ ನಂಗೆ ಬಟ್ಟೆನಾರ ಅವೇ ಕಣೆ, ಓ ಒಸಿಕೊಂಡಾರ ಬರ್ತೀನಿ, ಊಟ ಉಂಡುಟ್ಟು ಒಸಿಕ ಬರ್ತೀನಿ. ಅವ್ವ ಬಟ್ಟೆ ಒಗ್ಯಕ ಬಟ್ಟೆ ಇದಾವ? ಅವ್ವ ಅವ್ವ ನಾನು ಒಗಿತೀನಿ ಕಣವ. ಅಯ್ಯೋ ಅಲ್ಲ ಕಣ್ ಮಗ, ಅದು ಏನು ಬಟ್ಟೆ ಒಗ್ಯಕ್ಕೆ ಈ ಟೀ ಪಾಟಿ ಬಟಾಡಿ ನೀನು? ಅಯ್ಯೋ ಬಟ್ಟೆ ಒಗ್ಯಕ್ಕೆ ಚಂದ ಕಣವ ನನ್ನ ಕೆರೆಲಿ. ನೋಡ್ದ ನನ್ನ ಮಗಳ ಎಲ್ಲವ ನಳ್ಳಲ್ಲಿರ್ಬೇಕು ಅಂದ್ರೆ ಬಿಸಿಲು ಬೆಂಕಿ ನಿಂಗೆ ಕೆಲಸ ಮಾಡಕ್ ಬಟ್ಟೆ ಆಡ್ತೀಯಲ್ಲ ಮಗ ನೀನು, ನಿಜಕ್ಕೂ ನನಗೆ ಭಾಳ ಖುಷಿ ಆಯ್ತದೆ ನೋಡು. ಎಲ್ಲ ಮನೆ ತಗ ಒಕ್ಕತ್ತೀವಿ ಅಂತ ಅಂತಾರೆ, ನೀನು ನೋಡಿದ್ರೆ ಹೋಗಿ ಕೆರೆಗೆ ಒಕ್ಕ ಬರ್ತೀನಿ ಬಟ್ಟೆ ಅಂತೀಯಲ್ಲವ. ಹಂಗಿರ್ಬೇಕು. ನಮ್ಮ ಮನೇಲಿ ಅವಳೆ ಯಾವ್ದೋ ಪ್ರಯತ್ನ ಅದು ತೊಳೆಯೋದು ಬಟ್ಟೆ ಒಗೆದೆಲ್ಲ ನೀನು ನಾನು ಕಲ್ಸ್ಕೊಡ್ಬೇಕಂತೆ. ಹೇಳ್ತಾನೆ ಕೇಳು. ಏನು ಮಾಡಿ ಇರೋನೊಬ್ಬ ಮಗ ಕೈ ತಪ್ಪೋಯ್ತಾನೆ, ಅವನೇನು ಕರ್ಕೊಂಡೋಗಿ ಇರ್ಸ್ಕೊತಾನೆ ಎಲ್ಲಾರೇ. ಆಮೇಲೆ ನಮ್ಮ ತಿಕ್ಕನೆ ಅಳಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿರೋದು. ಇಲ್ಲ ಅಂದಿದ್ರೆ ನಾನು ಸುಮ್ಮನೆ ಬಿಡ್ತಿದ್ನ? ಯಾವುದೇ ಕಾರಣಕ್ಕೂ ಮನೆಯೊಳಗೆ ಸೇರಿಸ್ತಿದ್ದಿಲ್ಲ. ಆ ನನ್ನ ಮಗ ಎತ್ತವ್ವ ಕಷ್ಟಪಟ್ಟು ಸಾಕೋಳ ಸ್ವಲ್ಪ ನಮ್ಮ ಅವ್ವ ಕಷ್ಟಪಟ್ಟಳೆ ಆ ಕಾಲದಿಂದನೂ. ನಮ್ಮ ಅವ್ವಂಗೆ ಬೇಜಾರು ಮಾಡಬೇಡ್ದು ಅನ್ನೋದು ಆ ಮನ್ಸಲ್ಲಿ ಬರ್ನಿವಲ್ ಮಗ, ಹೇಳ್ತೀಯ ನೀನು? ಅದಕ್ಕೆ ಇವತ್ತು ಹೆಂಗೂ ಬಿಟ್ರೆ ನಾನೇ ಕೆಟ್ಟೆ ಅನ್ನೋದು ನಂಗೆ ಅರ್ಥ ಆಯಿತು. ಅದಕ್ಕೆ ಸುಮ್ಮನೆ ಆಗಿನಿ. ಇವಳಿಗೆ ಹೆಂಗಾರೆ ಮಾಡಿ ಇವಳು ಬುದ್ಧಿ ದಡ್ಮುಡೆ ಕಟ್ಕೊಂಡು ಯಾಕಾರ ಕಟ್ಕೊಂಡು ನಾನು ಅನ್ಸ್ಬಿಡ್ಬೇಕಣ್ಣೆ, ಅನ್ಸ್ಬಿಡ್ಬೇಕು. ಯಾಕಾರ ಕಟ್ಕೊಂಡು ಅಂದ್ಬಿಟ್ಟು ಅವನೇ ಒಡೆದು ಓಡಿಸ್ಬೇಕು. ಆ ಕೆಲಸ ಮಾಡ್ಬೇಕು ಕಣ್ಮಗ ನಾವು ಹೆಂಗಾರ ಮಾಡಿ. ನನ್ಗೆ ಇಷ್ಟನೇ ಇಲ್ಲ ಕಣೆ. ಏನಪ್ಪ ಅಂದ್ರೆ ಆಸ್ತಿ ಬತ್ಕಡ ಸಿಗ್ತದೆ ಅಂತ ಆಸೆಗಿದೆ. ಇದ್ದಿದ್ದು ಒಡವೆ ಗಿಡವೆ ತಗೊಂಡು ಕೊಟ್ಬಿಟ್ಟು ಬಂದ್ಬಿಟ್ಟಾಳಲ್ನೇ, ಇರೋ ಒಡವೆ ಗಿಡವೆ ತಗೊಂಡು ಕೊಟ್ಬಿಟ್ಟು ಬಂದ್ಬಿಟ್ಟಾಳಲ್ವ. ಹೆಂಗೋ ಅವರಿದ್ದೀರ ಆಗೋದು ನೋಡು. ದಡ್ಡಿ ಅಂತೀಯಲ್ಲ, ಯಾವ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಆ ನನ್ನ ಮಗ ಹೇಳ್ ಕಳ್ಸೋ ನೋಡಿ ಆ ಮಟ್ಟಿಗೆ ಇದ್ದಿದ್ರೆ ಆಯ್ತಿತ್ತು ಅವಳಿಗೆ ಅಂತ ಮಾಡ್ಸಿದ ಒಡವೆ ಒಳಗು. ಚೆನ್ನಾಗಿ ಬುದ್ಧಿ ಕಲ್ತವನೆ, ಬದುಕಡ ಬುದ್ಧಿ ಕಲ್ತಿದ್ದಾನ ಮಾಡು. ಏನೋ ಅವ್ನು ಸಂಪಾದನೆ ಮಾಡಕ್ ನಾನು ಎಲ್ಲೋದನು ಸಂಪಾದನೆ ಮಾಡ್ತಾನೆ, ಸಂಪಾದನೆ ಕಣ.
ಅಯ್ಯೋ, ನಿನ್ ಮಗ ಆಡ್ಬೇಕು ಬಿಡವ. ಅವ ಬಿರ್ಬಿರ್ ಮಾಡೋನು, ಹೊಟ್ಟೆ ಸಿಗ್ತದೆ. ಒಳ್ಳೆ ಲೇ ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ. ಅಯ್ಯೋ, ಏನತ್ತೆ? ಏನು ಏನು ಅಂತ ಕೇಳ್ತಿದ್ಯಲ್ಲ? ಎಷ್ಟೊತ್ತಾಯ್ತು? ಒಲೆ ಕಸಿ ಇನ್ನು ಅಡ್ಗೆ ಆಗಿಲ್ವಾ? ನೀನು ಸರಿಯಾದ ಕಣಾಕು. ಹಿಂಗಾದ್ರೆ ಯಾವ ಮಾಡ್ಕೊ ಕಣೆ. ನಿಮ್ಮವ್ವ ಪಟೇಲಪ್ಪನ ಮಗನ್ಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತಿದ್ಲು. ಪಟೇಲಪ್ಪನ ಮನೆ ಕುಣಿಸ್ಬಿಟ್ಟಿಕ್ತಿದ್ರ ನಿನ್ಗೆ? ಹೇಳ್ತಿದ್ದಲ್ಲ ನೀನು, ನಿಮ್ಮವ್ವ ಹೇಳ್ತಿದ್ಲಲ್ಲ. ಹಾ, ಓದ್ಲಂತೆ ಮಾಡ್ಬೇಕು ಅಂತ ಜ್ಞಾನ ಇಲ್ವಾ? ಹೇಳಿ, 5 ಗಂಟೆ ರಾತ್ರಿಗೆ 9 ಗಂಟೆಗೆ ಮನೆ ಕತ್ತಿಯೇ ಎದ್ದು ಓದ್ಲಂತೆ ಎದ್ಬಿಟ್ಟು ಮಾಡಕ್ಕಾಕಿಲ್ವಾ? ಹೋಗ್ತಾನ್ವಾ? ಎಷ್ಟೊತ್ತಿಗೆ ಬರ್ಕೊಂಡು ಬಿತ್ಕತ್ತಿಲ್ಲ ನಿಷ್ಟ್ ಮುಂಡೆ ಹೆಂಗೆ? ಮನೇಲಿ ಹಿಂಗೆ ಆಡಿದ್ರೆ ಚಂದ್ವಾ? ಒಣ ತಟ್ಟ ತಟ್ಟ ಅಡ್ಗೆ ಮಾಡು. ಬಾಗು ಹೋಗ್ಬೇಡ್ದೇನೋ, ಕಾಯ್ಕೊಂಡು ಕುತ್ಕೋತಾರ. ನಲ್ಪಾಕ ಇಳಿಸ್ತಾಳ ನಲ್ಪಾಕ. ಅದು ಉಣ್ಣಕ್ಕೆ ಉಣ್ಣ ಕಾಯ್ಕೊಂಡು ಕುತ್ಕೋಬೇಕು. ಎಷ್ಟು ಮಟ್ಟ ಬುದ್ಧಿ ಕಲ್ತಾಳ ನೋಡು. ಹೆಂಗ್ ಮಾಡ್ತೀನಿ ಗೊತ್ತಿಲ್ಲ ನಿನ್ಗೆ ತೊಡಗಲಿ ನೀನ. ಸರಿ ಬುಡಿ, ನಿಮ್ದಲೆ ನನ್ಗೆ ಹೋದಿರಿ ನೀವು? ನಿಮ್ಮ ಮಗ ಇದ್ದಾಗ ಮಾತ್ರ ಮಾತಾಡಕ್ಕಿಲ್ಲ, ಇಲ್ದವ್ರನ್ನೇ ಕಾಯ್ತಾ ಇರ್ತೀರಲ್ಲ ಮಾತಾಡಕ್ಕೆ. ನೀವು ಚೆನ್ನಾಗಿ ಕಲ್ತಿದ್ದೀರಿ. ಮಾಡ್ಬೇಡ್ದ, ಎಲ್ಲ ಸೌದೆ ಎಲ್ಲ ತ್ಯಾವಾಗ್ಬಿಟ್ಟು ಉರಿತಾನೆ ಇಲ್ಲ. ಸುಮ್ಕಿರಿ, ಮಾಡ್ತೀನಂತೆ. ಏನೇ ಏನು ಅಂತ? ಓ, ನಮ್ಮ ಅವ್ವನ್ಗೆ ತಿರ್ಕ ಮಾತಾಡಿಯಾ? ಹಾ, ಹೆಂಗ್ ಗೌರವ ಕೊಡ್ಬೇಕು? ನಾನು ಮದ್ವೆಗೆ ಇಷ್ಟು ವರ್ಷ ನಮ್ಮ ಅತ್ತೆಗೆ ಎದುರು ಉತ್ತರ ಕೊಡಕ್ಕಿಲ್ಲ ಗೊತ್ತಾ? ನಾನು ಕೆರೆಗೆ ಬಟ್ಟೆ ಒಗೆಯಕ್ ಹೋಯ್ತೀನಿ. ನಮ್ಮ ಅವ್ವ ನಿನ್ನ ಹಂಗೆ ಉಳ್ಸ್ಕೊಂಡಿದ್ದಾಳೆ. ಹಾ, ಬಾಚಲಿ ಬಿಸಿಲಲ್ಲಿ ಬೆಂಕಿ ನಾವರ್ ಕೆಲಸ ಮಾಡ್ತೀನಿ, ನಿನ್ಗೆ ನೋವು ಹೊತ್ಕೊಂಡಿರೋದು. ಒಳಗೆ ಒಂಚೂರು ಇಟ್ಟು ಬೇಯಿಸ್ಕೊಡಕ್ಕಾಕಿಲ್ವಾ? ಅದಕ್ಕೆ ಹಾಗೆ ಹೇಳ್ತೀಯಲ್ಲ ನೀನು. ಇನ್ನೇನ್ ಕಂಡಿದೆ? ಮದುವೆಗೆ ಮುಂಚೆ ಬೊಸರಾಗತ್ಕೊಂಡಿದೆ. ನಾಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ ಬರಕಿಲ್ಲ, ಮಾಡಕ್ಕಿಲ್ಲ, ಬಿರ್ನಾಯ್ಕಿಲ್ಲ ಅನ್ನಕ್ಕೆ. ತಟ ತಟ್ಟು ಮಾಡ್ಬೇಕು, ತಟ ತಟ್ಟು ಮಾಡ್ರೆ ಆಯ್ತದೆ. ಸೋಂಬೇರಿ ಬುದ್ಧಿ ಬಿಟ್ಬಿಟ್ಟು ಮಾಡಕ್ ಕಲಿ ನಿನ್ ಜನ್ಮಕ್ಕೂ ಯಾರು ಅಂದರು. ಅದಕ್ಕೆ ನೀವ್ ಯಾಕೆ ಇಲ್ಲೇ ಇದ್ದೀರಿ? ನಿಮ್ಮ ಮನೆಗೆ ಹೋಗಿ. ಏನಿಗೆ ಮಾತಾಡ್ತಿದ್ದಿ ನೀನು? ಓಹೋ, ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ಓ, ಏನ್ ನಿಮ್ಮ ಅಪ್ಪನಟ್ಟಿ ಬಂದಿದ್ದಾನೆ? ಹೋಗಕ್ ನಾನು. ನೋಡವ ಹೆಂಗಂತಾಳೆ. ಹಂಗಲ್ಲ ಕನಕ್ಕೆ, ಮತ್ತೆ ಕೊಟ್ಟೆಣ್ಣು ಕುಲ್ಕೋರ್ಗು ಮದ್ವೆ ಆದ್ಮೇಲೆ ಗಂಡನ ಮನೆನೇ ಬಾಲಾಟ ಮಾಡ್ಬೇಕು ಅಂತ ನಮ್ಮ ಅವ್ವ ಹೇಳಿದ್ಲಲ್ಲ, ಹಂಗೇನು ಅತ್ತೆ ನಿನ್ಗೆ ಹೇಳ್ಕೊಟ್ಟಿರೋದು ಇಲ್ವೋ ಕಣೆ. ಅದಕ್ಕೆ ಏನು ಗೊತ್ತಾ, ಮದ್ವೆ ಅಂತ ಆದ್ಮೇಲೆ ಹಬ್ಬ ಹುಣ್ಣಿಮೆಗೆ ಮಾತ್ರವಂತೆ ಅಪ್ಪನ ಮನೆಗೆ ಬರ್ಬೇಕಾಗಿರೋದು. ಈಗ ನಮ್ಮ ಅತ್ತಿಗೆ ಅದೇ ಅಲ್ವಾ, ನಮ್ಮ ಲಕ್ಷ್ಮಕ್ಕೆ ಅವರು ಅಷ್ಟೇ ಕನಕ್ಕೆ, ನೀವು ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮ ಒಳಕ್ಕೆ ಹೇಳ್ತಾ ಇರೋದು ಕನಕ್ಕೆ. ಮತ್ತೆ ನಮ್ಮ ಅತ್ತಿಗೆ ಹಬ್ಬ ಹುಣ್ಣಿಮೆಗೆ ಹೋಗೋದು. ಆಮೇಲಿಂದ ನಾನು ಅಷ್ಟೇ ಕಣಪ್ಪ ಹೋಯ್ಕಿಲ್ಲ. ನಮ್ಮ ಅವ್ವ ಬೈತು, ಕಷ್ಟವ ಸುಖವ ಗಂಡನ ಮನೆ ಅನ್ಭವಿಸ್ಕೊಂಡು ಇರಬೇಕು ಅಂತ. ನೀವು ಆಲೆ ಬಂದು ಇಷ್ಟು ದಿವಸ ಆಯಿತು, ಹೋಗ್ಬೇಕು ತಾನೇ. ಆಮೇಲೆ ಆಡ್ಕಂದ್ರೆ ಏನು ಮಾಡಿರಿ? ಜನಗಳು ಆಡ್ಕತ್ತಾರೆ, ಹೋಗಿ. ಅಯ್ಯೋ ಅಯ್ಯೋ ಅಯ್ಯೋ, ಇವೆಲ್ಲ ಯಾವಳನ್ನ ಹೇಳ್ಕೊಟ್ಟಳು? ನಮ್ಮ ಅಪ್ಪನ ಮನೆ ನಾನು ಕಣೆ, ನಿನ್ಗೇನೆ ನಿನಗೇನು ಅಂತ. ಓ, ಪರವಾಗಿಲ್ಲ, ಸುಮಾರಾಗಿದ್ದೀಯ ನೀನು. ನೋಡವ, ನೋಡಿ ಹೆಂಗ್ ಮಾತಾಡ್ತಿದ್ದಲ್ಲ. ಏನಂಗ್ ನೋಡ್ತಾ ನಿಂತಿದ್ದೀನಿ ನೀನು? ಏನಂಗ್ ನೋಡ್ತಿದ್ದೀನಿ ನೀನು? ಆತ್ ನೋಡ್ನೆ ಮಾತಾ ದಡ್ಡ ಮುಂಡೆ ಅಂತಿದ್ವಲ್ಲ ಮತ್ತೆ ಇವಳನ್ನ. ಓಹೋ, ಅತ್ತೆ ನನ್ನ ಮಗನ್ ತಲೆಗೆರ್ಸವಳು ಈ ಮಾತು ಕಲ್ತಿರೋಳು. ಕೊಟ್ಟೆನ್ ಕುಲ್ಕೋರ್ಗಂತೆ. ಸಂಪ್ರದಾಯವಾಗಿ ಮದ್ವೆ ಆಗ್ಬೇಕು ಅನ್ನೋದು ಗೊತ್ತಿತ್ತಿಲ್ವೇನಲ್ಲ ನಿನ್ಗೆ? ಸಂಪ್ರದಾಯ ಮದ್ವೆ ಆಗ್ಬೇಕು, ಮದ್ವೆ ಮುಂಚೆಗೆ ಬಸ್ರಿ ಆಗ್ಬಾರ್ದು, ಇವೆಲ್ಲ ಹೇಳ್ಕೊಡ್ತಿಲ್ಲ ನಿಮ್ಮವ್ವ. ಇದು ಮಾತ್ರ ಹೇಳ್ಕೊಟ್ಬಿಟ್ಲ. ನನ್ನ ಮಗಳು ಇಲ್ಲೇ ಇರ್ತಾಳೆ, ನಾನು ಕಳ್ಸಕ್ಕೆ ಏನ್ ಮಾಡ್ಕಂಡಿ ಏನ್ ಮಾಡ್ಕಂಡಿ ಅಂತ. ಹಾ, ಸರಿ, ಇವಳ ಕೈಲಿ ನಾ ಬುದ್ಧಿ ಹೇಳ್ಸ್ಕೋಬೇಕು ನೋಡು, ಎಷ್ಟು ಮಟ್ಟ ಬಂದ್ಬಿಟ್ಟದೆ. ಈ ಪೆದ್ದಿ ಕೈಲಿ ನಾ ಬುದ್ಧಿ ಹೇಳ್ಸ್ಕೋಬೇಕು. ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ಓಣೆ ಬಾಯಿ ಮುಚ್ಕೊಂಡು ನೀನು ಹಾಕ್ತಾನೆ ಮಾಡೋಣ. ಬಿರ್ಬಿರ್ ಅಡುಗೆ ಮಾಡೋದ್ ಕಲಿ ನೀನು, ಬೇರೆ ಪುರಾಣ ಯಾಕೆ ನಿನ್ಗೆ? ಅದೇನು ಹಾಕ್ತಾನೆ ಕಲ್ಸಿದಾಳ ಕಡೆ ಗುರ್ಸಟಿ. ಅದಿ ಬೇಕಾದ್ರೆ ನನ್ನ ಸುದ್ದಿ ಏನಾರೇ ಬೈದಿ ಬೈಸ್ಕೊತೀನಿ, ನಮ್ಮ ಅವ್ವನ ಸುದ್ದಿ ನಮ್ಮ ಮನೆಯವ್ರ ಸುದ್ದಿ ಏನಾರ ಮಾತಾಡಿದ್ರೆ ಮಾತ್ರ ನಾನ್ ಸುಮ್ ಕೆರಕಿಲ್ಲ. ಮಾಡಿ ಏನ್ ಮಾಡಿ ಅಂತ ಆಡಾಡಿಸ್ತಾರಲ್ಲ ಗುಣ್ಕಲ್ಲು, ಅದ್ ತೆಗ್ದು ತಲೆ ಮೇಕೆ ತಕ್ಕೊಡ್ತೀನಿ. ಆ ಗುಣ್ಕಲ್ ತಲೆ ಮೇಕೆ ತಾಕಿ ಇನ್ನೇನು ಹಂಗೆ ನಾನು ಮಾಡೋದು? ನನ್ ಸುದ್ದಿಗೆ ಬಂದ್ರೆ ಇದೇನ್ಲೇ ಯಾ ಗುಣ್ಕಲೆ ತಾಕಿ ಹಂಗ್ ಬೇರೆ ಮನೆಗೆ ಹೊತ್ತಲ್ಲಿ ಎತ್ಕಿ ತಾಕ್ಬಿಟ್ಟೆ ಅಂತ ತೊಡಗಲಿ. ಆಮೇಲೆ ಪೆದ್ದಿ ತಾಕುದ್ಲು ಅಂದ್ಬಿಟ್ಟು ನಿನ್ ಮ್ಯಾಗ ಬರಕಿಲ್ಲ. ಆಮೇಲೆ ನಾನು ಮಣು ಸೇರ್ಕೋಬೇಕಾಯ್ತದೆ. ಓ ಇವಳು ಪರವಾಗಿಲ್ಲ ಕಣೆ ಮಗ, ನೋಡ್ನಲ್ಲಿ ಹಂಗೆ ಹೇಳ್ತಾ ಇದ್ದಾಳು. ಇವಳು ಪೆದ್ದಿ ಅಂದ್ರೆ ನಾ ಪೆದ್ರಾಬೇಕಷ್ಟೇ. ಹೋಗ್ ಹೋಗು, ಅಡ್ಗೆ ಮಾಡೋದೇನು ಬಿರ್ಬಿರ್ನ ಹೊಟ್ಟೆ ಸಿಗ್ತದೆ. ಆಯ್ತು ಅಡ್ಗೆ ಮಾಡ್ತೀನಿ. ಇನ್ನೊಂದ್ಸತಿ ನಮ್ಮ ಅವ್ವರ ಸುದ್ದಿ ಏನನ್ನ ಮಾತಾಡಬೇಡಿ ನೀವು, ಸರಿಯಾ? ಹಾ ಸರಿ, ಮಾಡಕ್ ಬಂಗ್ವಾ. ನೋಡ್ದವ ನೋಡ್ದ, ಪೆದ್ದಿ ಅಂತಿದ್ದಲ್ಲ, ಗುಣ್ಕಲ್ ತಲೆ ಮೇಕೆ ತಾಕ್ತೀನಿ ಅಂತ ಕುಂತಳಲ್ಲವ. ಅತ್ತೆನ ಗೌರವ ಇಲ್ದನೆಯ ನಿನ್ ಕತೆ ಗೋವಿಂದ ಕಂದ್ಬಿಡು. ನಿನ್ನ ಇವರು ಚೆನ್ನಾಗಿ ನೋಡ್ಕೊಂಡಾರ, ನಿನ್ ಸಾಯಿಸಕ್ಕೆ ಅಂತ ಮದುವೆ ಮಾಡ್ಕೊಂಡಿದ್ದಾನೆ ಕಣ ನಿನ್ ಮಗ. ಮಾಡ್ ಬಂಗುವ, ಮುಗಿಸ್ತಾನೆ ಕತ್ ನಿನ್ ಕತೆಯ. ಹಾ ನೋಡು ಯಾವ ಮಟ್ಕೆ ಹೇಳ್ತಾ ಇದ್ದಾಳು, ಎತ್ತಾಕ್ಬಿಟ್ಟಾಳಂತೆ ತಲೆ ಮ್ಯಾಗ ಗುಣ್ಕಲ ಎತ್ತಾಕ್ಬಿಟ್ಟಾಳು. ಹುಷಾರ್ ಕಣವ, ನಾನು ನನ್ನ ಗಂಡ ಮನೆಗೆ ಹೋದ್ಮೇಲೆ ಹುಷಾರಾಗಿ ಮನಿಕೋ, ರಾತ್ರಿ ಹೊತ್ತು ಗುಣ್ಗಿನ ಕಲೆ ಎತ್ತಾಕ್ಬಿಟ್ಟಾಳು. ಕಾಣೆಕ ತೋಗು ಕಾಣೆಕನ. ಅಲ್ಲ ಕಣೆ, ಇದೇ ನಿಂಗೆ ಬೊಗಳ್ತದ ಇದು, ಇದೇ ನಿಂಗೆ ಬೊಗಳ್ತದ ಇದ್ರ ಬಾಯಿ ಮುನ್ನಾಕ. ಅಲ್ಲ ಗುಣ್ಕಲ್ ತಲೆ ಮೇಕೆ ತಾಕ್ತೀರಿ ಅಂತ ಕೂತಾಳಲ್ಲೇ, ಹುಚ್ಚು ಮುಡೋದು ಎತ್ಕಿ ತಾಕ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಮತ್ತೆ ನಾನು ಇಲ್ಲೇ ಇರ್ತೀನಿ ಅಂದಿದ್ದು. ಗೊತ್ತಿರವ ಇರು ಇರು ಇಲ್ಲೇ. ನಿಮ್ಮ ಅತ್ತೆ ಮಾವ ಯಾರು ಅಂದರು ಅಂತ ಕಣಮ್ಮ. ಅಯ್ಯೋ ಅವ್ರೇನಂದರು ಇರ್ತೀನಿ. ಸರಿ ಸರಿ ಆಯ್ತು. ಅವ್ವ ಎಂತೆ ಮಾತಂದ್ರುನೆ ಗುಣ್ಕಲ್ ತಲೆ ಮೆಕ್ಕೆ ತಾಕ್ತೀನಿ ಅಂತ ಕುಂತಳಲ್ನೇ. ಏನ ತೊಡಗಲಿ, ಯಾವ ತೊಡಗಲಿ ಅಂತ ಕಟ್ಕೊಬಂದು ನಮ್ಮ ಜೀವ ತೆಗಿಯಕ್ಕಿದ್ದಾನಪ್ಪ ಬಾಯಿ ಟಕವನ. ಅಯ್ಯೋ ಶಿವಕ ತೋಗು, ನೆಮ್ಮದಿ ಕೊಡಕ್ಕಿಲ್ಲ ಕಣ. ಹೇಳ್ದೆ ಕಣ ಪೆದ್ದಿ ಬೇಡಕಲ್ಲ ಬೇಡಕಲ್ಲ ಅಂತ ಎಷ್ಟು ಬಿಡ್ಕೊಂಡ್ರು ಕೇಳ್ದಾನೆ ಕರ್ಕೊಂಡು ಕಟ್ಕೊ ಬಂದ್ಬಿಟ್ಟು ಇವತ್ತು ನನ್ನ ತಲೆ ಮೇಲೆ ಗುಣ್ಕಲೆ ತಾಕ್ಸ್ತಾ ಕುಂತಾನಲ್ಲಪ್ಪ ಅಳ ತೊಡಗಲ್ಲ. ಅಯ್ಯೋ ಕರ್ಮ ಕಣ ಹೋಗತ್ತಾಗೆ, ಕರ್ಮ ಕರ್ಮ. ಸರಿ ಅವ್ವ, ಬಟ್ಟೆ ಗಿಟ್ಟೆ ನೀನು ಒಗೆಯಕ್ಕೆ ಹೋಗ್ಬೇಡ, ನಾನೇ ಹೋಗಿ ಅಕ್ಕ ಬರ್ತೀನಿ ಕೆರೆ ತಕ್ಕೋಗಿ. ಬಿಸಿಲು ಬೆಂಕಿಲಿ ಹಾಕ ಒಣಗಿ ಸುಮ್ಕಿರು, ನಾನೇ ಹೋಗಿ ಅಕ್ಕ ಬರ್ತೀನಂತೆ. ನಾನು ಹೇಳ್ತೇನೆ ನಿನಗೆ, ನಾನು ಹೋಯ್ತೀನಂತೆ, ಸುಮ್ಕಿರು, ನಾನು ಅಕ್ಕ ಬರ್ತೀನಿ. ನೀನಕ್ಕೆ ಮನೇಲಿ ನೆಮ್ಮದಿ ನೀನು ನಳ್ಳಲ್ಲಿ. ನೋಡ್ರಪ್ಪ ನೋಡಿ ನನ್ನ ಮಗಳನ್ನ, ನಮ್ಮವ್ವ ಹೋಗಿ ಕಷ್ಟಪಡ್ತಾಳೆ ಕೆರೆಗೆ ಹೋಗಿ ಬಟ್ಟೆ ಒಗೆಯಕ್ಕೆ ಅಂದ್ಬಿಟ್ಟು ಹೆಂಗ ಅನುಕಂಪ ತೋರೋದು. ಅದೇ ಸೊಸೆ ತೊಡಗಲಿ ಪೆದ್ ಮುಂಡೆ ಅನ್ಕೊಂಡು ಕಟ್ಕೊ ಬಂದವನೆ. ಅವಳ ಪೆದ್ದಿ ನಮ್ಮನ್ನ ಪೆದ್ದು ಮಾಡ್ಬಿಡ್ತಾಳೆ. ಗುಣ್ಕಲೆ ತಾಕ್ತಿ ತಲೆ ಮೇಕೆ ಅಂತ ಕೂತಾಳಪ್ಪ ನನ್ನ ಮಗಳು ನೋಡಿ. ಅವ್ವ ನಿನ್ ಬಿಸಿಲು ಒಣಗ್ ಬೇಡ ಕಣವ, ನಾನು ಹೋಗಿ ಅಕ್ಕ ಬರ್ತೀನಿ ಅಂತ ನನ್ನ ಮಗ. ಹಂಗೆ ಹೆಣ್ಮಕ್ಳು ಹೆಣ್ಮಕ್ಳೇ ಸೊಸೆ ಸೊಸೆನೇ ಏನಂದಿರಿ? ಸರಿ ಮತ್ತೆ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.